ಅವನವನ ಈ ಕಾರ್ಕೊಂಡು ಇಟ್ಕೊಂಡಿನಿ ಇಟ್ಕೊಂಡಿನಿ ಮಗ ಒಟ್ಟ ಕೈಗೆ ಸಿಗವಲ್ಲ. ಅವನವನು ಎಲ್ಲಿ ಹೋಗ್ಯಾನು ಅವನು? ನೋಡ್ಲಿ ನೋಡ್ಲಿ, ಯಾರ್ಯಾರಿಗೆ ಏನೇನು ಎಷ್ಟೆಷ್ಟು ಕೊಟ್ಟಿವಿ ಲೆಕ್ಕ ಪತ್ರ ಏನು ನೋಡ್ಯಾರ, ಒಟ್ಟ ಏನೂ ಇಲ್ಲ ಇಲ್ಲ ಮಗ. ಅದು ಹೆಂಗ ಆಗೈತ ಅಂದ್ರ ಅವನವನ ಗಂಟು ಅವನ ಕೈ ಆಗೈತಿ, ದಂಟು ನನ್ನ ಕೈ ಆಗೈತಿ. ಅವನವನು ಒಟ್ಟ ಹೇಳ್ತೀನಿ, ಗಂಡಸರಿಗೆ ಯಾವಾಗ ಕೊಡ್ಲಿ ಚಲೋ ಇರ್ತೈತಿ ಅಂದ್ರ ಏಹೇ ಹೆಣ್ಣು ಮಕ್ಳಿಗೆ ಕೊಡ್ತೀನಿ ಅಂತೇಳಿ ಅವ್ರನ್ನ ಕರ್ಕೊಂಡ್ ಬರ್ತಾನ. ಬರೀ ಅವ್ರ ಕಡೆನ ವ್ಯವಹಾರ ಮಾಡಿಸ್ತಾನ ಅವನು. ಅವರಿಗೆ ರೊಕ್ಕ ಕೊಡಿಸ್ತಾನ. ಅವ್ರನ್ನ ಕೇಳಾಕ ಹೋಗಾಕ ನನಗ ಆದಿಲ್ಲ. ಕೇಳಾಕ ಹೋದ್ರಂದ್ರ ನೀ ಕೊಟ್ಟೇನಪ್ಪ, ನಿಮ್ ಕಾರ್ಕೊಂಡ್ ಕೊಟ್ಟಾರ ಅಂತಾರ. ಈ ಮಗ ತಂದು ಮುಂದ್ ಇಟ್ಕೊಂಡ್ ನಮ್ಮನ್ನ ಹಿಂದಿಟ್ಟಾನ ಮಗ. ಹಿಂಗಾದ್ರೆ ಹೆಂಗಪ್ಪ ಅವನು ನಮ್ಮ ಮನೆತನ ನಡೆಯೋದು?
ನಾವು ನೋಡಿ ಸೆಂಟ್ರ್ ಒಂದ್ ಸಿಟ್ಟಿಗೆ ಬರ್ತಾರೋ ಏನೋ ಅವನು ನೋಡ, ಮನ್ಯಾಗ ಒಂದ್ ಕೆಲ್ಸ ಇತ್ತು. ಶಂಟ್ರ ರೀ, ಶಂಟ್ರ ಯಪ್ಪ, ಶಂಟ್ರ ರೀ, ಶಂಟ್ರ
ಲೇ ಊತ್ ನನ್ನ ಮಗನ, ಚಾಂತಾಗ ಸ್ಯಾಟ್ರನ್ನು ನಡವರ ಪೂಜೆ ಇಟ್ಟು ಕೈನ ಬಿಟ್ಬಿಟ್ಟಿಯಲ್ಲ ನೀನ್. ಅವನ ಏನಾತ್ ಹೇಳ.
ತಪ್ಪು ತಿಳ್ಕೊಬ್ಯಾಡ್ರಿ ಯಪ್ಪ ಶೆಟ್ರ, ಬಾಯ ಉಗುಳೈತಿ.
ಲೇ ಅದನ್ನ ಹೊಲಸ್ ಬಾಯ ತುಂಬ್ಕೊಂಡ್ ಉಗುಳಿ ಬಾಲಿ, ಆಮೇಲೆ ಚಂತ ಮಾತಾಡ. ಏನಾತ?
ಹ್ಞೂನ್ರಿ ಅಪ್ಪ, ಹ್ಞೂನ್ರಿ
ಅದನ್ನೊಂದ್ ಇಟ್ಕೊಂಡ್ಬಿಟ್ಟೆ ಲೇ ಉಗುಳಾಕ.
ಹ್ಞೂನ್ರಿ ಅಪ್ಪ, ಇದು ನಮ್ಮ ಜನ್ಮ ಡಾಕ್ಟರ್ ಏನ್ ಬಿಟ್ರಿ ಹೆಂಗ್ರಿ ನಾವು?
ಹಾ ಹಾ ಗೊತ್ತೈತ್ ನನ್ಗ.
ನಾ ಹೇಳಿಲ್ರಿ ಅಪ್ಪ ಶೆಟ್ರ ನಿಮಗ ಮೊನ್ನೆ, ನಿಮಗ ನಮಗ್ ಬೇಕಾರಿ ಇದ.
ನೀ ಯಾವಾಗ ನಾ ಇಟ್ಕೊಂಡಿನಲ್ಲ ನಿನ್ನ ಅಳತ್ ನನಗ್ ಗೊತ್ತೈತ. ಏನಾತ್ ಹೇಳ.
ನಾ ಏನ್ ಬಿಟ್ರು ನಾ ಡಬ್ಬಿ ಬಿಡುದಿಲ್ರಿ ಶೆಟ್ರ. ಅಲ್ರಿ ನೀವ್ ಹಿಂಗ್ ಕೂತ್ರಿ ಹೆಂಗ್ರಿ ಶೆಟ್ರ? ನಾ ಮನಿ ಬರ್ಲು ಅಂತೇಳಿ ನನ್ ಜೀವ ತಿಂತೀರಿ. ಆ ಈಗ ಮನಿ ಬಂದ್ರ ಹಿಂಗ್ ಮಾಡ್ತೀರಿ. ಮನೆತನ ಹೋಗಿ ಉಸ್ಕೊಳಕ್ ಹೋದ್ರ ಒಬ್ರು ಹೊರ ಬರೋಲ್ರಿ ಶೆಟ್ರ. ಅಲ್ರಿ ಶೆಟ್ರನ್ನ ಕರ್ಕೊಂಬ ಅಂತ ಅವ್ರ ಅಂತಾರ. ಆ ನೀವರ ನನ್ಗೂಡ ಬರಾಕ್ ತಯಾರಿಲ್ಲ, ನೀವು ನನಗೂಡ ಬಂದ್ರ ಬಾಕಿ ವಸೂಲಿ ಹಾಕ ಒಂದಿಟ್ಟ. ಅಲ್ರಿ ಶೆಟ್ರ, ಊರ್ ತುಂಬ ರೊಕ್ಕ ಕೊಟ್ಕೊಂಡು ಹಿಂಗ ಕುಂತೀರಿ. ಆ ಹೋಗಂದ್ರ ನಾ ಎಲ್ಲಿಂದ ಹೋಗಲ್ರಿ ಹೇಳ್ರಿ ನೀವ ಶೆಟ್ರ. ಅಲ್ರಿ ಕೊಟ್ಟು ಬಿಟ್ರಿ ಎಲ್ಲಾರ ಕಡೆ. ಅವ್ನು ನೋಡ ಯಾರ ಮುಗಿಸಿದ ಮನುಷ್ಯ ನಾ ಎಲ್ಲ ತಂದ್ಕೊಲ್ರಿ. ಅವನವನ್ ಸಾಕಾಗೈತ್ರಿ ನನಗಂಟ್ರು. ನೀವರ ಮನೆ ಬಿಟ್ಟು ಯಾರ ಬರಾಕ್ತಾ ಇರಲ್ರಿ.
ಅಲ್ಲಿ ಮಗನ, ನಾ ಒಬ್ಬನ ಕೊಟ್ಟಿನ, ನಡಬರ್ಕ್ ನಿನ್ನ ಇಟ್ಕೊಂಡ್ ಕೊಟ್ಟಿನಿಲ್ಲ.
ಅಲ್ರಿ ನಾನು ನಡ್ಬೇಕ್ರಿ ಕೊಟ್ಟಿರಿ ಶೆಟ್ರ. ಹೋದ್ ವಾರ ಮೂರ್ ಸತಿ ಬಂದಿನ್ರಿ ಆ ಸುಗಳವ್ರ ಮನಿಗೆ.
ಏನಂದ್ರೆ ಯಾಕೆ ಸುಗಳವ
ಅಲ್ರಿ ಒಟ್ಟ ಕೊಡಾಕತ್ತಲ್ರಿ ಸುಗಳವ.
ಎಲ್ಲಿದಾಳೆ ಯಾಕೆ?
ಶೆಟ್ರನ್ನ ಕರ್ಕೊಂಬಾ ಅಂತಲ್ರಿ ಆಕಿ.
ನಡಿಲಿ ಹೋಗೋಣ ನೋಡು ನಡಿ.
ಬರ್ರಿ. ಏನ್ರಿ ಶೆಟ್ರ, ನಮ್ಗೆ ಕಿಮ್ಮತ್ ಐತಲ್ಲ ಅವನು ನೋಡ.
ಏ ಅವ್ನು ಉಗುಳ ಮಾತಾಡ್ಲಿ.
ಹ್ಞೂ ಬಿಡ್ರಿ.
ಐತ್ರಿ ಶೆಟ್ರ, ಬಾಯಾಗ ತಪ್ಪು ತಿಳ್ಕೊಬೇಡ್ರಿ ಶೆಟ್ರ.
ಆಯ್ತಾಯ್ತ ಬಾ.
ಬರ್ರಿ. ಅಲ್ರಿ ಆ ಹಡಗ್ಲಿ ರಾಮ ಏನ ಕೊಟ್ಟಿನ ನೋಡ್ರಿ ಅವನವನು ಏನವ.
ಅವಂದು ಬಿಡು, ಸುಗುಳ ಒಂದ್ ಏನಾತ್ಲಿ ಅದನ್ನ ಹೇಳಿ ನನ್ನ ಫಸ್ಟ್.
ಏ ಹೇಳ್ಸಿ ಹೇಳ್ಸ್ರಿ, ಬಾಕಿ ಇದ್ರಾಗ ಐತ್ರಿ ಅವ್ರದ್ದು. ಏನ್ರಿ ಶೆಟ್ರ ನೀವು?
ಆಯ್ತಾ, ನಾ ಏನ್ ಬ್ಯಾರೆ ಕಡೆ ಐತೆ ಎಲ್ಲಿ?
ಅಲ್ಲ ಅವ್ರ ಮ್ಯಾಗ ಎತ್ತಿದ್ರಿ ಅದಕ್ಕೆ ಹೇಳಿದ್ರಿ ಅಪ್ಪ ಶೆಂಟ್ರ. ಬರ್ರಿ ಬರ್ರಿ ಹೋಗುಂ ಬರ್ರಿ
ನಡಿ ನಡಿ.
ಶೆಟ್ರ.
ಥೋ ಸುಮ್ಮನೆ ಇಲ್ಲಿ ಅವೆಲ್ಲ ಈಗ ಅಲ್ಲಿ ಉಯ್ಕಾಟ ಉತ್ತರ್ಸ್ಕೊಂಡ
ಹ್ಮ್
ಅಲ್ಲ ಅವನು ಎಂಥ ದರಿದ್ರ ಮಕ್ಳು ಕೈತ್ ಮರ ಸಾಲ ಅಂತಾರ ಮೊದಲು. ಕೆಲಸ ಇಲ್ಲ ಬಗ್ಸಿಲ್ಲ, ಕಿಸಿದ ರೊಕ್ಕಿಲ್ಲ.
ಲೇ ಲೇ ಅಕ್ಕಿ ಮಗನ ರಮ್ಯಾ ನೋಡಿನ ಬಾಲಿ ಮಗನ, ಮಗ ಓಡೋಕ್ಕನಲ್ಲಿ ಅಲ್ಲಿ ಶೆಟ್ರಿಗೆ ಅವನವನ ಕಿಮ್ಮಟ್ಟಿಲ್ಲ ಮಗನ. ನಮ್ಮ ಶೆಂಟ್ರ ಇಲ್ಲೇ ಬಂದಾರ.
ಲೇ ಲೇ ಉಗುಳಿ ಮಾತಾಡ್ಲಿ ಅಪ್ಪ, ನಡಬಾರ್ಕ ಅದೊಂದು ಜೀರೋ ಇಟ್ಟು ನಮ್ಮನ್ನ ಶಾಂಟ್ರನ ಮಾಡಿಬಿಡ್ತೀಯಲ್ಲ.
ಆಯ್ತು ಆಯ್ತು ಆಯ್ತು, ಉಗುಳ್ತೀನಿ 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 ರೀ ಶಂಟ್ರ,
ಉಗುಳು ಮೊದಲ ಹಿಡ್ಕೋ.
ಉಳ್ಕೊತೀನಿ ಶೆಂಟ್ರ.
ಶಾಂಟ್ರ ಅಲ್ಲೋ ನಿನ್ನ ಅವನ.
ಬಾಲೆ ಮಗನ, ನಮ್ಮ ಶೆಟ್ರ ಏನ್ ಕಿಮ್ಮಟ್ಟಿಲ್ಲ ಮಾಡಿ ನಮ್ಮ ಮಗನ.
ಬಾ ಬಾಯ್ ಕರ್ಕೊಂಬ
ಹಾ
ಇಲ್ರಿ ಇಲ್ಲ ರೀ ಶೆಟ್ರ, ಕೊಡ್ತೇನೆ ರೀ.
ಶೆಂಟ್ರ
ಶಾಂಟ್ರ ಅಲ್ಲೋ ನಿನ್ನ ಅವನ.
ಇಲ್ಲ ಅಲ್ರಿ, ಉಗುಳ್ ಉಗುಳ್ ಉಗುಳ್ರಿ ಶೆಟ್ರ, ತಪ್ಪು ತಿಳ್ಕೊಬೇಡ್ರಿ ನೀವು ನನ್ನ ಬಗ್ಗೆ.
ಉಗುಳಿ ಮಾತಾಡು
ಉಗುಳ್ತೀನಿ ಉಗುಳ್ತೀನಿ, ಹಿಡ್ಕೋರಿ ಅವನ.
ನಡಬಾರ್.
ಅಲ್ಲಿ ನೀವು ಗಂಡ ಹೆಂಡತಿ ಉಂಡು ಬಿಟ್ಟು ತಾಟ್ ತೆಗಿ ಮಾಡ್ರ ನಮ್ಮ ಶೆಟ್ರನ. ಆ ಮಗನ ಅಲ್ಲ ಮಕ್ಕೊಂಡ ಹಾಸಿಟ್ಗಾರ ಮಾಡ್ರಿ ನಮ್ಮ ಶೆಟ್ರನ. ಏ ನಮ್ಮ ಶೆಟ್ರನ ಹುಚ್ಚೋಳ ಮಕ್ಕಳು ಮಾಡ್ರಿ ಲೇ, ಹುಚ್ಚೋಳ ಮಕ್ಕಳ.
ಏ ಏ ಏ ಹುಚ್ಚೋಮನ ಅವಾಗ ಹೇಳಾಕತ್ತೀವ ನನ್ ಬೊಗಳಾಕತ್ತೀಲಿ.
ಹೌದಿಲ್ರಿ ಶೆಟ್ರ? ತಡ್ರಿ ಶೆಟ್ರ, ಹೇಳಾಕತ್ತೀನ್ರಿ ನಾನು. ಏನ್ ಮಾಡಿ ಮಗ ನಮ್ಮ ಶೆಟ್ರನ?
ಇಲ್ಲ ರೀ,
ಅಲ್ರಿ ಶೆಟ್ರ, ಒಂದ್ ವಾರ ಹರ್ಷಿ ಮಗನ ಬಿಡ್ಕಾರ ಕಟ್ಟ ರಮ್ಯಾನ.
ಅಲ್ಲ ಅಲ್ಲ ತಗೋ ಹಿಡಿ ಇಲ್ಲಿ, ನೀನು ಅರ ಹೊಡ್ಕೋ ಇಲ್ಲ ನನ್ನ ಹೊಡಿ.
ತಡ್ರಿ ಶೆಟ್ರ, ಬ್ಯಾಡ್ರಿ ಶೆಟ್ರ, ಬ್ಯಾಡ್ರಿ ಶೆಟ್ರ.
ಈ ಮಾವ್ರ ನಿಮ್ಗೆ ಹೇಳೋ ಬದ್ಲಿ ನಾನಾ ಹೊಡ್ಕೊಂಡ್ರೆ ಸೈ ಇಲ್ಲಿ ಮಾವ್ರ.
ತಡ್ರಿ ಶೆಟ್ರ, ಹಂಗ್ಯಾಕ್ ಮಾಡ್ತೀರಿ ಶೆಟ್ರ? ತಡ್ರಿ ಹೇಳಾಕತ್ತೀನ್ರಿ ಶೆಟ್ರ.
ಮತ್ ಏನ್ ಹೇಳತ್ತಿಲ್ಲಿ ಅವಾಗ ರೊಕ್ಕ ಇಸ್ಕೊ ಅಂತೇಳಿ ನಾ ಹೇಳಿದ್ರೆ ನೀ ನನಗ ಉಗುಳಾಕತ್ತಿಯಲ್ಲ ಅವ್ನ ಹೆಸರು ಮ್ಯಾಗ.
ಏ ಮಗನ ರಮ್ಯಾ, ರೊಕ್ಕ ಯಾವ ಕೊಡ್ತಿಲ್ಲ ನೀನು?
ಕೊಡ್ತೇನೆ ರೀ ಶೆಟ್ರ, ಕೊಡ್ತೇನೆ ರೀ. ಒಂದು ಸ್ವಲ್ಪ ಇನ್ನೊಂದು ನಾಲ್ಕು ದಿವ್ಸ ಟೈಮ್ ಕೊಡ್ರಿ.
ಏಟೈತ್ಲಿ ಒಂದು ಬಾಕಿ ಎಷ್ಟಾತ್ ನೋಡ್ಲಿ ಕರ್ಕೊಂಡ ಅವ್ನ ಲೆಕ್ಕ.
ನೋಡ್ತಿಲ್ಲ ಶೆಟ್ರ. ಲೇ ಮಗನ ರಮ್ಯಾ, ಹದಿಮೂರು ಸಾವಿರ ರೂಪಾಯಿ ಹಸುರು ಐತಿ ಮಗನ ನಿಂದ.
ಬಡ್ಡಿ ಏಟ್ ಆಗೈತ್ ನೋಡ್ಲಿ.
ನೋಡ್ತೀನಿ ರೀ ಶೆಟ್ರ,
ಇನ್ನು ಅವನು ಏನಾರ ಕೊಲ್ಲಿಕ ಮಗನ, ನಿನ್ ಪಗಾರ ಈ ವಾರ ಪಗಾರದಾಗ ಕಟ್ಟ ಮಗನ.
ಹೇಳ್ತೀನಿ ತಡ್ರಿ ಶೆಟ್ರ.
ಹೇಳೋಗ.
ಹನ್ನೊಂದು ಸಾವಿರ ರೂಪಾಯಿ ಬಟ್ ಆಗೈತಿ, ಬಟ್ ಆಗೈತಿ ಮಗನ ನಿಂದ. ಯಾವ ಕೊಡ್ತಿ ಮಗನ?
ಕೊಡ್ತೇನೆ ರೀ ಶೆಟ್ರ, ಇನ್ನೊಂದು ಎರಡು ವಾರ ಕೊಡ್ತೇನೆ ರೀ. ನಮ್ಮ ಹೆಣ್ಮಕ್ಳು ಊರಿಗ್ಯಾರ, ಹೆಣ್ಮಕ್ಳು ಬಂದಿಂದ ಕೊಡ್ತೇನೆ ರೀ ಶೆಟ್ರ.
ಯಾರು ವಾರ ಗೀರ್ ವಾರ ಇಲ್ಲ ಮಗನ.
ಆಯ್ತು ಆಯ್ತು, ಎರಡು ವಾರದಾಗ ಕೊಲ್ಲಿಲ್ಲ ಅಂದ್ರೆ ಮಗನ ನಿನ್ನ ಕೈ ಕಾಲು ಕಟ್ಟಿ ಪಾಠ ಕೇಳ್ಕೊಂಡಕಿನ ಮಗನ.
ಆಯ್ತು ರೀ ಶೆಟ್ರ.
ಹೋಗ್ ಹೋಗಿ ಈಗ ನಡೀನ್.
ಅಲ್ರಿ ಶೆಟ್ರ, ಬಿಡ್ಬ್ಯಾಡ್ರಿ, ಹೆಣ್ಮಕ್ಳ ಹೆಸರು ಬಿಡ್ತೀರಲ್ರಿ ನೀವು.
ಹೋಲಿ ಬಿಲ್ಲಿ ಈಗ ನಡಿ ನಡಿ ತಮ್ಮ ನಡಿ ನೀನು.
ಏನ್ರಿ ಶೆಟ್ರ, ಕಚ್ಚಿ ಸೊಳ್ಳ ಐತ್ ನೋಡ್ರಿ ನಿಮ್ದು.
ಏ ಏ ಹುಚ್ಚು, ಅವನ್ ಕಚ್ಚಿ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಈಗ?
ಏನ್ರಿ ಮತ್ತೆ ಹೆಣ್ಮಕ್ಳ ಹೆಸರು ಬಿಟ್ಟು ಬಿಡೋದನ್ರಿ ಅವ್ರನ್ನ?
ಹೋಗ್ಲ.
ನಾನು ಪಗಾರ ಜಾಸ್ತಿ ಕೊಡ್ಬೇಕು ನೋಡ್ರಿ ಈಗ ಹಂಗಂದ್ರ.
ಏ ಕೊಡು ನನ್ನ ತಾಯಿ, ನಿನ್ ಬಿಟ್ಟು ಯಾರದಲ್ಲಿ?
ನಡ್ರಿ ಹಂಗಂದ್ರ ಆ ಸುಗಳವ್ರ ಮನೆಗೆ ಹೋಗಿ ನೋಡ್ರಿ.
ಹಾ ಅದನ್ನ ಬಿಟ್ಟು ಎಲ್ಲಿ ಯಪ್ಪ ಇನ್ನಾದ್ರೂ ಸುಗುಳ ಒಂದು.
ಕಚ್ ಕಚ್ ಹೇಳಿಲ್ರಿ ಅದು, ಅದ್ರ ಮ್ಯಾಗ ಸುಗಳ ಅಲ್ಲೈತ್ರಿ ಮನಿ, ಕಚ್ ಎಮ್ಲಿ ಕೇಳ್ತನ್ರಿ.
ಬಾ ಬಾ ಹಾಕಿದ್ ನೋಡಂ ಬಾ.
ನಡ್ರಿ ಶೆಟ್ರ, ಹಿಂಗೆ ಬಂದ್ರೆ ವಸೂಲ್ ಆಕ್ಕಾವ್ರಿ. ಏನ್ರಿ ನೀವು?
ನಡಿ ನಡಿ, ಮೊದಲ ಸುಗುಳ ಒಂದು ಲೆಕ್ಕ ಚುಕ್ತ ಮಾಡೋಣ.
ಅಲ್ರಿ ಶೆಂಟ್ರ
ಸೆಂಟ್ರಲ್ ನೀನ್ ಅವನ ಸೆಟ್ರನ್ನು ನಡಬರ್ಕ್ ಜೀರೋ ತಗೋಬೇಡ.
ಉಗುಳ್ರಿ ಉಗುಳು ತಡ್ರಿ ಉಗುಳ್ತೀನ್ರಿ.
ಉಗುಳು ಮಾತಾಡೋ ಉತ್ಸವ ಮಗನ, ಮಂದ್ಯಾಗ ನಾನು ಮರ್ಯಾದೆ ಕೇಳೋದಿಡ್ತೀನಿ ಸ್ಯಾಂಟ್ರ ಸ್ಯಾಂಟ್ರ ಅಂದು.
ನೋಡ್ರಿ ಇಲ್ಲ ಅಲ್ರಿ ಶೆಟ್ರ, ಹೊಟ್ಟೆ ಹಾಕೋರಿ ನೀವು ಹಂಗ್ಯಾಕ್ರಿ ನೀವು ನಮ್ಮ ಶೆಟ್ರಾಗಿ?
ಹೊಟ್ಟೆ ಹಾಕೋ ಹಾಕೊಂಡ ಇಲ್ಲಿ ಬಂದಿನ ಮಗನ ನಾನು.
ಹೇಳ್ರಿ ಅಲ್ರಿ ಹಂಗ ಮಾಡ್ತಾರಲ್ಲ ಶೆಟ್ರ, ದಾರಿ ಇಲ್ಲಟ್ರಿ, ರಾತ್ರಿ ಎಲ್ಲ ಹಾಕಿರಿ ಗೊತ್ತಾಗಲ್ಲ ನಿಮ್ಗೆ.
ತಡ್ ತಡ್ಲಿ ಉತ್ಸವ ನನಗೂ ಗೊತ್ತೈತಿ.
ಬರ್ರಿ, ನಮ್ಗೆ ಗೊತ್ತಿಲ್ಲ ನೀವು ಹೋಗೋದೆಲ್ಲ.
ಆ ಲಾ ಅದನ್ನ ಯಾಕೆ ಈಗ ತೆಗಿತಿಲಿ?
ಮಾರು ಬಿಡಪ್ಪ.
ನಡಿ ಮುಂದ್ ನಡಿ. ಏ ತಡ್ಲಿ, ನಾ ಮುಂದೆ ಹಾಕಿನಿ, ನೀ ಹಿಂದ್ ಬಾ.
ನಿಮ್ ಮುಂದೆ ಹೋಗ್ತೀರ?
ಹಾ
ನಡ್ರಿ ಹಂಗಾರ.
ಮತ್ತೇನ ಸುಗುಳು, ಏ ಸುಗುಳು ಸುಗುಳು, ಏ ಸುಗುಳು
ಏ ಸುಗಳು
ತಡ್ಲಿ, ನಾನಂತಿ ನೀ ಯಾಕಂತಿ?
ಶೆಟ್ರು ಹೆಲ್ಪ್ ಮಾಡ್ತೀನಿ ರೀ ಸ್ವಲ್ಪ, ಹಂಗ್ಯಾಕೆ ಮಾಡ್ತೀರಿ?
ಬೇಡ, ಇಂಥದಕ್ಕೆಲ್ಲ ಎಕ್ಸ್ಪೀರಿಯನ್ಸ್ ಐತಿ ನಮ್ಗ.
ಹಾ ಬರ್ರಿ ಶೆಟ್ರು, ನಮಸ್ಕಾರ, ಬರ್ರಿ ಬರ್ರಿ.
ಹಾ ಹಾ ಮಾಡಿ ಮಾಡಿ ಹಂಗ ನಿಂದ್ರಸದನ, ಕುಂದ್ರ ಅಂತ ಹೇಳಕ್ ಆಗಲ್ಲನ?
ಹಾ ಕುಂದ್ರಿ ಕುಂದ್ರಿ.
ಹಾ ಹಾ ಹಂಗ ಕುಂದ್ರಸದ ಅಲ್ಲೇ ಕೇಳ ಕೇಳ.
ಸರಿ ಶೆಟ್ರ ಕೇಳ್ತೀನಿ. ಸುಗಳವ ಏನ್ ಮಾಡಿದಿ ಮತ್ತೆ ರೊಕ್ಕದ ವಿಷಯ ಹಂಗ ಗಪ್ಪ ಆಗಿಲ್ಲ.
ಹಾ ಮೊನ್ನೆ ಹೊತ್ ಮುಳಿಗೆ ಕರಿಸ್ ಮನ್ಯಾಗ ಅವತ್ತೆಲ್ಲ ಹೇಳಿನಲ್ರಿ.
ಏನಪ್ಪ ಇನ್ನು ಅವನ ಏನೋ ಒಳಗಿಂದ ಒಳಗೆ ಎಬ್ಸಿ ಅಲ್ಲ ಕೆಲ್ಸ.
ಶೆಟ್ರ ದೇವ್ರ, ನಿಮ್ನ ಬಿಟ್ಟು ನಾ ಏನ್ ಮಾಡೀನ್ರಿ? ನಿಮ್ನ ಕರ್ಕೊಂಡ ಇರ್ತಲ್ರಿ ಎಲ್ಲ ಶೆಟ್ರ.
ಮತ್ತೇನ ಅಂದ್ರಲ್ಲಿ ಅವ್ರು?
ಯಪ್ಪ ಶೆಟ್ರ, ನಾ ಬರೋದ ಹೊತ್ತು ಮನಿಗೆ ಬಂದೀನಿ ಅಪ್ಪ ರೊಕ್ಕ ಕೇಳಾಕ ಅವ್ರನ್ನ.
ಹಾ ಹಾ ಹಂಗನ ಅದ.
ಅದ ರೀ ಅಪ್ಪ ಶೆಟ್ರ, ಅದನ್ನ ಹೇಳಾಕತ್ತಾಳ್ರಿ ಆಕಿ, ಹೊತ್ತು ಮನಿಗೆ ಕರ್ಸಿನಿ ಅಂತ ಹೇಳಾಕತ್ತಾಳ್ರಿ, ಅದನ್ನ ಹೇಳಾಕತ್ತಾಳ್ರಿ ಯಪ್ಪ. ನೀವೇನ್ರಿ ತಪ್ಪು ತಿಳ್ಕೊಬ್ಯಾಡ್ರಿ ಶೆಟ್ರ.
ಮತ್ತೆಲ್ಲಾ ತಿಳಿಸಿ ಹೇಳಿನಂದ್ರಲ್ಲ.
ಎಲ್ಲಾರು ತಿಳ್ಸಾಕ ಹೇಳಾಕ ಏನೈತ್ರಿ ಯಪ್ಪ ಶೆಟ್ರ? ಅಲ್ರಿ, ಹೋದ್ ವಾರ ಮೂರ್ ಸತಿ ಬಂದ್ ಹೋಗಿನಿ ತಿಳಿದ್ನಿಲ್ರಿ ನಾ ನಿಮ್ಗೆ. ಅದನ್ನ ಹೇಳಾಕತ್ತಾಳ್ರಿ ಆಕೀಗ. ಒಂದ್ ಸಲನೂ ಕೊಟ್ಟಿಲ್ರಿ ಅಪ್ಪ ಆಕಿ, ಅದನ್ನ ಹೇಳಾಕತ್ತೇನ್ರಿ. ಒಂದ್ ವಾರ ಹೋಗ್ಲಿ ಕೊಡ್ತೀನಿ ಅಂತ ಹೇಳ್ಯಾಳ, ಮತ್ತೇನೈತ್ರಿ ಶೆಟ್ರ ಅದ್ ಬಿಟ್ರ?
ಹೌದಾ ಅಲ್ಲೇ ನೀ ರೊಕ್ಕ ಇಸ್ಕೊಂಡಿಲ್ಲವ, ಏನ್ ಮಾಡಿದಿ?
ಕ್ವಾಣ ತಗೊಂಬಂದಿನ್ರಿ ಕ್ವಾಣ.
ಕೋಣ ತಂದೆ?
ಹ್ಮ್
ಹಂಗಾದ್ರ ನಮ್ಮ ಮನ್ಯಾಗ ಬಿಡ್ಬೇಕಿಲ್ಲ.
ಹಾ ಬಿಡ್ಬೇಕಂತ ಮಾಡೀನ್ರಿ. ಗೌಡ್ ಸಿಟ್ಟಿ ಬರ್ತಾರ ಅದಕ್ಕ ಬಿಡ್ಲಿಲ್ರಿ.
ಶೆಟ್ರ,
ಹಾ
ನಿಮ್ಮ ಮನೆಗೆ ಕ್ವಾಣ ಹತ್ತತ್ತನ್ರಿ?
ಅಕ್ಕ, ನಮ್ಮ ಮನೆ ಅಲ್ಲ ಅನ್ನೋದು. ಏ ಉತ್ಸವ ಮಗನ, ಕ್ವಾಣ ಅಂದ್ರೆ ಏನ್ ತಿಳಿದೀನಿ ಮಗನ?
ಎದಕ್ರಿ?
ಅದನ್ನ ತಂದು ಕಟ್ಟಿದ್ವಿ ಅಂದ್ರ ರೊಕ್ಕ ಕೊಟ್ಟು ತೊಗೊಂಡ್ ಹೋಗ್ತಾರ ಮಗನ.
ಅವ್ರೇನು ಕೊಡ್ತಾರ್ರಿ ರೊಕ್ಕ? ಆ ನೀವು ಮನ್ಯಾಗ ಕಟ್ಟಿದ್ರಿ ಅಂದ್ರ ಮೇವು ತಂದು ಮೇವು ಹಾಕಿ ನೀರು ಕುಡಿಸಿ ಕಟ್ತೀರಿ. ಹಾ
ಅಲ್ಲಿ ಮೇಸಾಕ್ ನಾನೇನು ಉತ್ಸವ ಮಗನ ಮಾಡ್ಯಾನ? ಉಪವಾಸ ಕೆಡಿತೀನಿ ಹಂಗ ಕಟ್ಟಿ ರೊಕ್ಕ ಕೊಡ್ಸ್ ರೊಕ್ಕ ಎಷ್ಟ್ ದಿವ್ಸ ಬಿಡ್ತಿ ಹಂಗ?
ಅಲ್ರಿ, ಕೋಣ ತಂದಿನ ಅಂತಳ, ಕೋಣ ಯಾಕೆ ತಂದಿರ್ಬೇಕ್ರಿ ಹೆಣ್ಮಗಳಿಗೆ?
ಅಯ್ಯೋ, ಕೋಣಾರ ತರ್ಲಿ ಏನಾರ ತಂದು ಬಿಡಿ ಇರ್ಲಿ ಬಿಡ್ಲಿ.
ತಡ್ರಿ ಶೆಟ್ರ, ನಾ ಕೇಳ್ತೀನಿ ತಡ್ರಿ.
ಏ ಬಿಲ್ಲಿ.
ಶೆಟ್ರ ತಡ್ರಿ, ಒಂದ್ ಎರಡು ಮಿನಿಟ್ ತಡ್ರಿ. ಅಲ್ಲ ಸುಳ್ಯಾವ, ಅಲ್ಲ ಕ್ವಾಣ ಏನೋ ದುಡಿತೈತೋ ಏನ ಮನ್ಯಾಗ?
ಹ್ಞೂ ರೀ. ಕ್ವಾಣಕ್ಕ ಒಂದು ಸಾವಿರ ರೂಪಾಯಿ ಕೊಡ್ತಾರ್ರಿ.
ಶೆಟ್ರ
ಹಾ
ಒಂದು ಸಾವಿರ ರೂಪಾಯಿ ಅಂತ್ರಿ ಕ್ವಾಣಕ್ಕ.
ಲೇ ಹಂಗ ಅಲ್ಲಲೇ, ಅದು ಒಂದ್ ಎಮ್ಮಿಗೆ ಒಂದ್ ಸಾವಿರ ರೂಪಾಯಿ, ಎರಡು ಎಮ್ಮಿಗೆ ಎರಡು ಸಾವಿರ ರೂಪಾಯಿ, ಮೂರ್ ಎಮ್ಮಿಗೆ ಮೂರ್ ಸಾವಿರ ರೂಪಾಯಿ. ದೇವ್ರು ಭಾಳ ಬೆರಕೆ ಅಲ್ಲಿ. ನನ್ನ ಯಾಕ ದೇವ್ರ ಕ್ವಾಣ ಹುಟ್ಟಿಸ್ಲಿಲ್ಲ? ಒಂದ್ ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ದುಡ್ತಿದ್ದೆ ನಾನು.
ಯಪ್ಪ ತಂದೆ, ಅದಕ್ಕೆ ಕ್ವಾಣ ಸುಂದೆ ಬಿಡ್ರಿ ಶೆಟ್ರ, ಮೊದಲು ಎದಕ್ ಬಿಡ ಅಂತ ಕೇಳ್ರಿ.
ಲೇ ಉತ್ಸವ ಮಗ, ಸ್ಯಾಂಟ್ರ ಅಲ್ಲೋ ನಿನ್ನ ಅವನ ಸ್ಯಾಟ್ರ.
ಉಗುಳ್ ಉಗುಳ್ರಿ, ತಪ್ಪು ತಿಳ್ಕೊಬ್ಯಾಡ್ರಿ ಶೆಟ್ರ.
ಉಗುಳಿ ಮಾತಾಡ್ಲಿ ಅಲ್ಲಿ.
ಅದನ್ನ ಕೇಳ್ರಿ ಶೆಟ್ರ, ರೊಕ್ಕ ಕೇಳ್ರಿ ಮೊದಲ.
ಹಾ ಹಾ ಸರಳ ರೊಕ್ಕ ಕೊಡ್ಬೇಕು, ಇಲ್ಲಾಂದ್ರೆ ನೀ ನಮ್ಮ ಮನಿಗೆ ಬರ್ಬೇಕು.
ಹಾ, ಎದಕ್ರಿ?
ಯಾಕಂದ್ರ ನನ್ನ ಮನ್ಯಾಗ ಕೆಲಸ ಹತ್ತಿಸ್ತೀನಿ, ಬಾಂಡೆ ತಿಕ್ಕಬೇಕು, ಒಗ್ಯಾಣ ಒಗಿಬೇಕು.
ಹಾ, ಅವೆಲ್ಲ ನಮ್ ಕೈಲಿ ಆಗೋದಿಲ್ರಿ.
ಆಗಲ್ಲ ಅಂದ್ರ ರೊಕ್ಕ ಕೊಡ್ಬೇಕು. ಹಂಗ ನಿಂತಲ್ಲಿ ಕುಲಕರ್ಣಿ ಕೇಳ.
ಅಲ್ರಿ, ಅವ್ರೇನ್ ಕೇಳ್ತಾರ್ರಿ, ಕರ್ಕೊಂಡ್ ಮನೆಗೆ ಹೊಂಟ್ರಿ, ನಾ ಏನ್ ಕೇಳ್ರಿ?
ಲೇ ಮಾಳ ಬರಲ್ಲ ಅಂದಾಳೆ ಆಕಿ.
ಏ ಬಾಯಿ, ರೊಕ್ಕ ತಗೊಳ ಮುಂದೆ ಹೆಂಗ್ ಬರ್ತಿದ್ರಿ, ಕೊಡ ಮುಂದ ಅವ ಕೊಡ್ಬೇಕು. ಏನ್ ನಮ್ಮ ಸ್ಯಾಂಟ್ರ ಅಂದ್ರ ಕಿಮ್ಮತ್ತಿಲ್ಲ ನಿಮ್ಗ?
ಅಲ್ಲಿ ಸ್ಯಾಂಟ್ರ ಅಲ್ಲಿ ಉತ್ಸವ ಮಗನ ಸ್ಯಾಟ್ರ ಅಂತ ಹೇಳು.
ಶೆಟ್ರ ತಡ್ಕೊರಿ, ಉಗುಳ್ರಿ, ಉಗುಳು ತಡ್ಕೊರಿ.
ನೀನ್ ಅವನ ಉಗುಳಿ ಮಾತಾಡ, ಹೆಣ್ಮಕ್ಳ ಮುಂದೆ ಮರ್ಯಾದೆ ಕೇಳಿರ್ತೀಯ ಮಗನ.
ರೊಕ್ಕ ಮಾಡುವ ಬದಲ ರೊಕ್ಕ ಬಗೆಹರ್ಸ ನಮ್ಗ.
ಹಾ ಹೇಳ, ನಾ ಯಾರಂತ ಅವ್ರಿಗೆ ಹೇಳ, ಸರಿಯಾಗಿ ಹೇಳ.
ಹೇಳ್ತೀನಿ ರೀ, ಹೇಳ್ರಿ ಶೆಟ್ರ, ಹೇಳ್ತೀನಿ ರೀ.
ಹೇಳ.
ಏನ ನಮ್ಮ ಶೆಟ್ರನ ಅಂದ್ರೆ ಹುಚ್ಚ ಸೊಳೆ ಮಾಡ ಮಾಡಿರಿ ನೀವು? ಅಲ್ಲ, ನೀವು ಉಂಡು ಬಿಟ್ಟು ತಾಟ ತೆಗ್ಯಾರನ ಮಾಡ್ರಿ ನಮ್ಮ ಶೆಟ್ರನ. ಹಾ, ಏನ್ ಕಿಮ್ಮತ್ತಿಲ್ಲನ ನಮ್ಮ ಶೆಟ್ರಿಗೆ? ಅಲ್ಲ, ಮಕ್ಕೊಂದ್ರ ಹಾಸಿ ತೆಗ್ಯಾರನ ಮಾಡಿ ನಮ್ಮ ಶೆಟ್ರನ ನೀವು.
ಹೇಳಿ ತಗೋ, ನೀ ಹಂಗ ಹೇಳ, ಎಲ್ಲಾರ ನನ್ನ ಕಾರಣ ಅದಾನ ತಗೋ.
ಶೆಟ್ರ
ನೀನು
ಹಾ, ಏ ಇಲ್ರಿ ಹಂಗೇನ್ ಇಲ್ರಿ.
ಅಲ್ಲಿ ಅವನೇನು ಅಷ್ಟು ಭಯಪಾಟ್ ಮಾಡಿ ಅನ್ನತ್ತೀನಿ ನನಗ.
ಅಲ್ರಿ ಶೆಟ್ರ, ನಿಮ್ ಬಗ್ಗೆ ಹೇಳಾಕತ್ತೀನ್ರಿ ಆಕಿಗೆ.
ಚಂತಾಗ ಹೇಳಿಲ್ಲ ಅದನ್ನ. ಏ ನಿನ್ನವನ, ಇದು ಮರ್ಯಾದೆ ಕಳಿ ಪ್ರಶ್ನೆ ಇಲ್ಲಿ ಅದು.
ಏ ಇಲ್ರಿ ಶೆಟ್ರ, ನಿಮ್ನ ಆ ರೀತಿ ಹೊಗಳಕತ್ತಾರ ಅವ್ರು.
ಶೆಟ್ರ, ನೀವು ಒಟ್ಟ ಮೆತ್ತ ಹಾಕ್ ಹೋಗ್ಬೇಡ್ರಿ. ಬರೋತ್ನಾಗ ಹೆಂಗ್ ಬಿರ್ಸಿದ್ರಿ ಹಂಗ ಬಿರ್ಸಾಗ್ರಿ. ಹಂಗ ಬಿರ್ಸಾದ್ರ ರೊಕ್ಕ ಬರ್ತಾವ್ರಿ ಶೆಟ್ರ.
ಹಾ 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 ಏ ಕೊಡು ಕೊಡು.
ನೀವು ಬಿರ್ಸಂದ್ರ ನಾ ರೊಕ್ಕ ಕೊಡ್ಬೇಕಾ?
ಶೆಟ್ರ, ಈಗ ಆಕೆ ಬಿರ್ಸಾದಲ್ ನೋಡ್ರಿ.
ಆ ಶೆಟ್ರ, ಬಿರ್ಸ್ ಮಾತಾಡ ಅಂತ ಹೇಳಿ ಮನಸ್ಸಿಗೆ ಹಚ್ಕೋಬೇಡ್ರಿ, ಬರ್ರಿ ಸ್ವಲ್ಪ ಒಳಗ.
ಹಾ ಏ ನೀ ಇಲ್ಲೇ ನಿಂದ್ರಲಿ ಉತ್ಸವ ಮಗನ.
ನಾವು ಸ್ವಲ್ಪ ಬರ್ತಿದ್ನಲ್ರಿ ಶೆಟ್ರ.
ಬ್ಯಾಡ, ಇಲ್ಲೇ ಇರು.
ಅಪ್ಪ, ಏನೋ ಸೌಂಡ್ ಹಾಕತೈತಲ್ಲ. ಯಪ್ಪ ಶೆಟ್ರ, ಕಚ್ಚಿ ಸಡ್ಲಾತನ್ರಿ? ಸೌಂಡ್ ಭಾಳ ಬರಾಕತೈತಿ. ಶೆಟ್ರ, ಶೆಟ್ರ,
ಸುಮ್ಮ ಬಾ ಆಗ್ಲಿ,
ಶೆಟ್ರ, ಏನ್ರಿ ಆಕಾರ ಇದೆ ನಿಮ್ದ?
ಇರ್ಲಿ ಬಾಲಿ.
ಹಾ ಶೆಟ್ರ, ಮತ್ತೆ ಯಾವಾಗ ಬರ್ತೀರಿ?
ಮತ್ತ್ಯಾಕ್ ಬರ್ಲ್ಯವ ತಂಗ್ಯವ, ಎಲ್ಲ ಕೊಟ್ಟ ಬಿಟ್ಟಿದ್ದಿ.
ಶೆಟ್ರ, ಹೋಗೋ ಮುನ್ನ ಬ್ಯಾರೆ ಇತ್ತು, ಈಗ ತಂಗ್ಯಾವ ಅನ್ನಕತ್ತೀರಿ.
ಅದು ಬ್ಯಾರೆ ಐತ್ ಬಾಲಿ.